ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿಯ ಮುಂದೆ ವಿವಿಧ ತಾಲೂಕಾದ್ಯಂತ JJM ಕಾಮಗಾರಿಗಳು ಕಳಪೆ ಮಟ್ಟದಲ್ಲಿ ಜರುಗ್ತಾ ಇದ್ದಾವೆ. 3 ಫೀಟ್ ನೆಲವನ್ನು ಅಗೆಯಬೇಕಾಗಿತ್ತು, ಆದರೆ ಕೇವಲ 1, 1.5 ಫೀಟು, 2 ಫೀಟ್ಗೆ ನೆಲವನ್ನು ಅಗೆದು ಪೈಪನ್ನು ಹಾಕ್ತಾ ಇದ್ದಾರೆ. ಸದರಿ ಪೈಪ್ಗಳು ಕೂಡ ಉತ್ತಮವಾಗಿರ್ತಕ್ಕಂಥ ಕ್ವಾಲಿಟಿ ಹೊಂದದೇ ಇರುವ ಪೈಪ್ಗಳನ್ನು ಬಳಸ್ಕೊಳ್ತಾ ಇದ್ದಾರೆ. JJM ಗುತ್ತಿಗೆದಾರರು ಹಾಗೂ ಇಂಜಿನಿಯರ್ಗಳ ಈ ಕೈವಾಡದಿಂದ ಕಾಮಗಾರಿ ಕಳಪೆ ಮಟ್ಟದಾಗೆ ಕಾಮಗಾರಿ ಜರುಗುತ್ತದೆ ಎಂದು ಆಸಂಗಿ ಸರ್ DSS ನೇತೃತ್ವದ ಸಂಘಟನಾ ನಾಯಕರು ಹೋರಾಟ ನಡೆಸಿದರು. ಈ ಸಂದರ್ಭದಲ್ಲಿ ಶರಣು ಸಂದೆ, ಲಕ್ಕಪ್ಪ ಬಡಗೇರ್, ರಾಜು ಪಡಗಾನೂರ್, ಪ್ರಕಾಶ್ ಗುಡ್ಮನಿ, ಶ್ರೀಶೈಲ್ ಜಾಲ್ವಾದ್, ಅದೇ ರೀತಿಯಾಗಿ ಅವರಿವರನ್ನದೇ ಪರಶುರಾಮ್, ಅದೇ ರೀತಿಯಾಗಿ ದಿಂಡವಾರ್, ಅದೇ ರೀತಿಯಾಗಿ ಅವರಿವರೆನ್ನದೇ ಹಲವಾರು ಜಿಲ್ಲಾದ್ಯಂತ ನಾಯಕರು ಹಾಗೂ ರಾಜ್ಯಾದ್ಯಂತ ನಾಯಕರು ಪಾಲ್ಗೊಂಡಿದ್ದರು.
ಚಡ್ಡಿ ಕಳಿಸಲಾರದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಿಡುವುದಿಲ್ಲ ಅನ್ನುವಂಥ ಮಾತನ್ನ ಎತ್ತರದಂತ ಈ ಮಾತನ್ನ ನಾನು ಹೇಳ್ತೀನಿ. ಈ ಹೋರಾಟ ಹಂಗೆ ಮುಂದುವರಿತದೆ. ನಾಳೆ ಜಿಲ್ಲಾಧಿಕಾರಿಗಳನ್ನ ತಹಸೀಲ್ದಾರ ಮುಖಾಂತರ ಈ ಮನವಿಯನ್ನ ಜಿಲ್ಲಾಧಿಕಾರಿಗಳು ತಿಳಿಸಬೇಕು. ಜಿಲ್ಲಾಧಿಕಾರಿಗಳಿಂದ ಇವತ್ತ ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳಾದಂಥ ಖರ್ಗೆ ಸಾಹೇಬರಿಗೆ ತಿಳಿಸಬೇಕು. ಈ ಅಧಿಕಾರಿಗಳನ್ನ ಸಸ್ಪೆಂಡ್ ಎಲ್ಲಿವರೆಗೆ ಇರುವುದಿಲ್ಲ ಅಲ್ಲಿ ತನಕ ನಾವು ನೀತಿಗಲ್ಲಾರ್ದ ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ವತಿಯಿಂದ ಅನುಷ್ಠಾನಗೊಂಡ ಸದರಿ ಹಳ್ಳಿಗಳ JJM ಕಾಮಗಾರಿಯು ಉನ್ನತ ಅಧಿಕಾರಿಗಳಿಂದ ತನಿಖೆ ಆಗಬೇಕು. 2, ಸದರಿ ಹಳ್ಳಿಗಳಲ್ಲಿ ಅನುಷ್ಠಾನಗೊಂಡ JJM ಕಾಮಗಾರಿಯು ನಿರ್ವಹಿಸಿದ ಜೂನಿಯರ್ ಇಂಜಿನಿಯರ್ಗಳಾದ HS Sarvada ಮತ್ತು ಮಲ್ಲಿಕಾರ್ಜುನ್ ಕಲಶೆಟ್ಟಿ ಅಧಿಕಾರಿ ದುರುಪಯೋಗ, ಸರ್ಕಾರದ ಕೆಲಸ ದುರುಪಯೋಗ ಅಡಿಯಲ್ಲಿ ಅವರನ್ನು ಅಮಾನತು ಇಡಬೇಕು. 3, ಸದರಿ ಹಳ್ಳಿಗಳಲ್ಲಿ ನಿರ್ವಹಿಸಿದ JJM ಕಾಮಗಾರಿ ತೆರವುಗೊಳಿಸಿ ಪುನಃ ಇಲಾಖೆ ಮಾನದಂಡದ ಪ್ರಕಾರ ಕಾಮಗಾರಿ ನಿರ್ಮಾಣ ಮಾಡಬೇಕು. 4, ಸದರಿ ಹಳ್ಳಿಗಳಲ್ಲಿ ನಿರ್ವಹಿಸಿದ JJM ಕಾಮಗಾರಿಯು ಗುತ್ತಿಗೆದಾರರ ಪರವಾನಗಿಯನ್ನು ಕಪ್ಪು ಪಟ್ಟಿಗೆ ಸೇರ್ಪಡೆ ಮಾಡಬೇಕು. 5, ಸದರಿ ಹಳ್ಳಿಗಳಲ್ಲಿ ಚಾಲತಿಯಲ್ಲಿದ್ದ JJM ಕಾಮಗಾರಿಗಳು ಕಳಪೆಯಾಗಿದ್ದು ಇದಕ್ಕೆ ಸಂಬಂಧಿಸಿದ ಅನುದಾನವನ್ನು ತಡೆ ಹಿಡಿಯಬೇಕು. 6, ಸದರಿ ಹಳ್ಳಿಗಳಲ್ಲಿ ನಿರ್ವಹಿಸಿದ JJM ಕಾಮಗಾರಿಯು ತನಿಖೆಗೆ ಒಳಪಡಿಸಿ ದುರುಪಯೋಗ ಪಡಿಸಿಕೊಂಡ ಅನುದಾನ ಮರಳಿ ಸರ್ಕಾರಕ್ಕೆ ಭರಣ ಮಾಡಬೇಕು. ಈ ರೀತಿಯಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ತಾಲೂಕಾ ಶಾಖೆಯ ಪರವಾಗಿ ಮಾನ್ಯ ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮುಖಾಂತರ ಈ 15 ದಿನಗಳವರೆಗೆ ನಾವು ಪುನಃ ಜಿಲ್ಲೆಯಲ್ಲಿ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತಕ್ಕಂಥ ಮಾತನ್ನ.
ಧಾರವಾಡ ಮತ್ತು ಮಲ್ಲಿಕಾರ್ಜುನ ಇವರ ಅಮಾನತುಗೊಳಿಸಿ ಸದರಿ ಕಾಮಗಾರಿಯನ್ನು ಉನ್ನತಾಧಿಕಾರಿಗಳಿಂದ ತನಿಖೆಗೊಳಪಡಿಸಿ.
ಇಬ್ಬರು ಹೈಯರ್ ಅಥಾರಿಟಿ ಏನಿದ್ದಾರೆ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ವಿಜಯಪುರ ಅವರು ಹಾಗೂ ಜಿಲ್ಲಾಧಿಕಾರಿಗಳು ವ್ಯವಸ್ಥೆ ನಾನು ಧನ್ಯವಾದ.
ಪ್ರತಿಭಟನಾ ರ್ಯಾಲಿಯನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಜಿಲ್ಲಾ ನಾಯಕರುಗಳನ್ನ, ತಾಲೂಕಾ ನಾಯಕರನ್ನ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅವರಿವರನ್ನೇ ಎಲ್ಲ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಈಗ ಊಟದ ವ್ಯವಸ್ಥೆ ಇದ್ದು, ಐಬಿಯಲ್ಲಿ ಊಟದ ವ್ಯವಸ್ಥೆ ಇದ್ದು, ಎಲ್ಲ ಬಂಧುಗಳು ಊಟವನ್ನು ಮುಗಿಸಿಕೊಂಡು ಹೋಗಬೇಕು. ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದರ ಜೊತೆಗೆ ಪೊಲೀಸ್ ಇಲಾಖೆಯವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ.